Ponnajji, ನಮ್ಮ ಸ್ಕೂಲ್ನಲ್ಲೂ ದಪ್ಪಗೆ ಒಬ್ಬ ಇದ್ದಾನೆ.
ಅವನ ಹೆಸರು ರಾಘವ ಅಂತ.
ಆದ್ರೆ ಎಲ್ಲರೂ ಅವನ ಕಟ್ಟುಮಸ್ತಾದ ದೇಹ ನೋಡಿ ಅವನನ್ನ ಭೀಮಾ ಭೀಮಾ ಅಂತ ಅಣಕಿಸ್ತಾರೆ.
ಹಾಗೆ ಹೇಳಿದ್ರೆ ಅವನಿಗೆ ಬಹಳ ಸಿಟ್ಟು ಬರುತ್ತೆ.
ಎಲ್ಲರಿಗೂ ಹೊಡೆಯೋಕ್ ಬರ್ತಾನೆ.
ನೀವೆಲ್ಲ ಹಾಗೆ ಅಣ್ಕಿಸ್ಬಾರ್ದು ಅಲ್ವಾ? ಮತ್ತೆ ಅವನಿಗೆ ಹೇಳಿ ಸಿಟ್ಟು ಮಾಡ್ಕೋಬಾರ್ದು ಅಂತ. ಭೀಮ ಅಂದಾಕ್ಷಣ ಸಿಟ್ಟು ಯಾಕೆ ಮಾಡ್ಕೋಬೇಕು? ಭೀಮನ ದೇಹ ವಜ್ರಕಾಯ, ಮನಸ್ಸು ಹೂವಿನಷ್ಟೇ ಮೃದು, ಅದ್ಭುತ ವ್ಯಕ್ತಿತ್ವ ಅವನದ್ದು. ಹಾಗಾಗಿ ಭೀಮ ಅಂದಾಕ್ಷಣ ಖುಷಿ ಪಡಬೇಕು.
ಹೌದಾ? ಹಾಗಾದ್ರೆ ಇವತ್ತು ಅವನ ಕತೆನೇ ಹೇಳು.
ಆಗಲಿ. ಭೀಮ ಮಹಾಬಲಶಾಲಿ ಅನ್ನೋ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಆತ ಅದ್ವಿತೀಯ ದೈವಭಕ್ತ ಅನ್ನೋ ವಿಷಯ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಭೀಮನ ಮಾನಸ ಪೂಜೆ ಎನ್ನೋ ಕಥೆಯನ್ನು ಇವತ್ತು ನಿಮಗೆ ಹೇಳ್ತೀನಿ. ಪಂಚಪಾಂಡವರಲ್ಲಿ ಎರಡನೆಯವನೇ ಬಲ ಭೀಮ. ವಾಯುಪುತ್ರ ಅವನು. ಅವನಿಗೆ ಹತ್ತು ಸಾವಿರ ಆನೆಗಳ ಬಲವಿತ್ತು. ಒಂದ್ಸಲ ಭೀಮ ಚಿಕ್ಕ ಮಗುವಾಗಿದ್ದಾಗ ಕುಂತಿಯ ಕೈಯಿಂದ ಅಕಸ್ಮಾತ್ತಾಗಿ ಜಾರಿ ಬಂಡೆ ಮೇಲೆ ಬಿದ್ದುಬಿಟ್ನಂತೆ. ಕುಂತಿ ಮಗುವಿಗೆ ಏನಾಯ್ತೋ ಅಂತ ಗಾಬರಿಗೊಳ್ತಾಳೆ. ಆದರೆ ಪುಟ್ಟ ಮಗು ಭೀಮನಿಗೆ ಏನೂ ಆಗಿರೋದಿಲ್ಲ. ಆಶ್ಚರ್ಯ ಎನ್ನೋ ಹಾಗೆ ಮಗು ಭೀಮ ನಗ್ತಾ ಇದ್ನಂತೆ. ಆದರೆ ಆತ ಬಿದ್ದ ಬಂಡೆ ಮಾತ್ರ ಬಿರುಕು ಬಿಟ್ಟು ತುಂಡಾಗ್ಬಿಟ್ಟಿತ್ತಂತೆ. ಹೀಗೆ ಭೀಮನ ಶಕ್ತಿ ಅಪಾರವಾದುದಾಗಿತ್ತು. ತಟ್ಟನೆ ನೋಡಿದರೆ ಆತ ಬಹಳ ಒರಟ, ಶುದ್ಧ ಅನಾಗರಿಕ ಅನ್ನೋ ಹಾಗೆ ಕಾಣ್ತಿದ್ದ. ವಾಸ್ತವವಾಗಿ ಆತ ಮೃದು ಹೃದಯಿ ಭಾವಜೀವಿಯಾಗಿದ್ದ. ಅವನ ಎಷ್ಟೋ ಮನಸ್ಸಿನ ಆಂತರಿಕ ವಿಷಯಗಳು ಒಂದೇ ಪ್ರಾಣ ಐದು ದೇಹಗಳ ಹಾಗೆ ಇದ್ದ ಉಳಿದ ಪಂಚ ಪಾಂಡವರಿಗೆ ಗೊತ್ತೇ ಇರಲಿಲ್ಲ. ಅವನ ಅಂತರಂಗದ ಭಕ್ತಿಯ ತೀವ್ರತೆಯನ್ನು ಇತರರು ಕಾಣುವಂತಹ ಒಂದು ಪ್ರಸಂಗ ನಡೆಯುತ್ತೆ. ಒಂದಿನ ಪಾಂಡವರ ಅಗ್ರಜ ಅಂದರೆ ದೊಡ್ಡಣ್ಣ ಧರ್ಮರಾಜ ಸಂಜೆ ಮನೆ ದೇವರ ಪೂಜೆಯನ್ನು ನಡೆಸ್ತಾ ಇದ್ದ. ಪೂಜೆ ಮುಗಿದು ಮಂಗಳಾರತಿಯ ಹೊತ್ತಿಗೆ ಮನೆ ಮಂದಿಯೆಲ್ಲ ಅಲ್ಲಿ ಸೇರ್ತಾರೆ. ಕುಂತಿ, ದ್ರೌಪದಿ, ಅರ್ಜುನ, ನಕುಲ, ಸಹದೇವ ಹೀಗೆ ಎಲ್ಲರೂ ಮಂಗಳಾರತಿಯನ್ನು ಸ್ವೀಕರಿಸೋಕೆ ಮುಂದಾಗ್ತಾರೆ. ಧರ್ಮರಾಜ ನೋಡ್ತಾನೆ, ಭೀಮ ಮಾತ್ರ ಇರಲಿಲ್ಲ. ಎಲ್ಲಿ ಹೋದ ಇವನು ಅಂತ ಅತ್ತಿತ್ತ ನೋಡ್ತಾನೆ ಧರ್ಮರಾಜ. ಆದರೆ ಭೀಮ ಮಾತ್ರ ಕಾಣಲಿಲ್ಲ. ಧರ್ಮರಾಜನಿಗೆ ಕೋಪ ಬರುತ್ತೆ. ಇವನೊಬ್ಬ ಶುದ್ಧ ಒರಟ, ಅಪ್ಪಟ ಸೋಮಾರಿ, ಕಂಠಪೂರ್ತಿ ತಿನ್ನೋದು, ಮುಸ್ಕೆಳ್ದು ಮಲಗೋದು ಅಂತ ಬೈತಾ ಬೈತಾ ಅವನ ಕೊಠಡಿಗೆ ಹೋಗ್ತಾನೆ. ನೋಡಿದರೆ ಧರ್ಮರಾಜ ಅಂದುಕೊಂಡ ಹಾಗೆ ಭೀಮ ಮುಸ್ಕೆಳ್ದು ಮಲಗಿಬಿಟ್ಟಿದ್ದ.
ಧರ್ಮರಾಜನಿಗೆ ಮತ್ತಷ್ಟು ಕೋಪ ಬರುತ್ತೆ. ಆತ ಸಿಟ್ಟಿನಿಂದ ಮುಂದೆ ಬಂದು ಭೀಮ ಹೊದ್ಕೊಂಡಿರೋ ಮುಸುಕನ್ನ ಎಳಿತಾನೆ. ಆಗ ಏನಾಗುತ್ತೆ ಗೊತ್ತಾ ಮಕ್ಕಳೇ? ಮುಸುಕಿನ ಒಳಗಿನಿಂದ ಭಗ್ಗನೆ ಬೆಂಕಿಯ ಜ್ವಾಲೆ ಒಂದು ಹೊರಗೆ ನುಗ್ಗುತ್ತೆ. ಧರ್ಮರಾಜನಿಗೆ ಆಶ್ಚರ್ಯ ಆಗುತ್ತೆ. ಬೆರಗಾದಂತಹ ಆತ ಏನೂ ಮಾತಾಡೋಕ್ಕೆ ತೋಚದೆ ಸುಮ್ಮನೆ ವಾಪಸ್ಸಾಗಿ ತನ್ನ ಪೂಜೆಯನ್ನು ಮುಗಿಸ್ತಾನೆ. ಈ ವಿಷಯ ಧರ್ಮರಾಜನ ಮನಸ್ಸನ್ನು ಸದಾ ಕೊರಿತಾ ಇತ್ತು. ಅವತ್ತು ಏನಾಯಿತು, ಯಾಕೆ ಹಾಗಾಯಿತು, ಬೆಂಕಿ ಜ್ವಾಲೆ ಎಲ್ಲಿಂದ ಬಂತು ಅಂತ ತನ್ನಲ್ಲೇ ಪ್ರಶ್ನೆಗಳನ್ನು ಆತ ಹಾಕ್ಕೊಳ್ತಾ ಇದ್ದ. ಉತ್ತರ ಸಿಗದೆ ಈ ಉತ್ತರವನ್ನು ಪಾಂಡವರ ಮಿತ್ರ ಶ್ರೀಕೃಷ್ಣ ಮಾತ್ರ ಕೊಡಬಲ್ಲ ಅಂತ ಧರ್ಮರಾಜ ನಿರ್ಧರಿಸ್ತಾನೆ. ಅವನು ಯಾವತ್ತು ಬರ್ತಾನೋ ಅಂತ ಅವನಿಗಾಗಿ ಕಾದು ಕುತ್ಕೋತಾನೆ. ಕೃಷ್ಣ ಯಾವುದೋ ಒಂದು ಕಾರ್ಯನಿಮಿತ್ತವಾಗಿ ಹಸ್ತಿನಾವತಿಗೆ ಬರ್ತಾನೆ. ಅವನನ್ನೇ ಕಾಯ್ತಾ ಇದ್ದ ಧರ್ಮರಾಜ ಶ್ರೀಕೃಷ್ಣನನ್ನು ಸತ್ಕರಿಸಿ ಆಮೇಲೆ, ಕೃಷ್ಣ, ನಿನ್ನೊಂದಿಗೆ ಒಂದು ಪ್ರಶ್ನೆಯನ್ನು ಕೇಳಿ ಪರಿಹಾರ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ಆ ದಿನ ಸಂಜೆ ಪೂಜೆಗೆ ಭೀಮ ಬಂದಿರಲಿಲ್ಲ. ಅವನನ್ನು ಹುಡ್ಕೊಂಡು ಹೋಗಿ ನೋಡಿದಾಗ ಆತ ಮುಸ್ಕೆಳ್ದು ಮಲಗಿದ್ದ. ಅವನನ್ನು ಎಚ್ಚರಿಸೋಕೆ ಅಂತ ಹೊದಿಕೆಯನ್ನು ಎಳೆದಾಗ ಅಲ್ಲಿಂದ ಬೆಂಕಿಯ ಜ್ವಾಲೆ ಒಂದು ಹೊರಗೆ ಬಿತ್ತು. ಇದರ ರಹಸ್ಯ ಏನು ಕೃಷ್ಣ? ಇದನ್ನು ತಿಳಿದವನು ನೀನಲ್ದೆ ಇನ್ನಾರು ಇದ್ದಾರು ಹೇಳು ಅಂತ ಕೈ ಮುಗಿದು ಕೇಳ್ಕೊಳ್ತಾನೆ. ಆಗ ಶ್ರೀಕೃಷ್ಣ ನಕ್ಬಿಟ್ಟು, ಧರ್ಮರಾಜ, ನೀನು ಅಂದ್ಕೊಂಡ ಹಾಗೆ ಭೀಮ ಉಂಡಾಡಿ ಗುಂಡ ಹೊಟ್ಟೆ ಬಾಕ್ನಲ್ಲ, ಅವನದ್ದು ಅದ್ವಿತೀಯ ಭಕ್ತಿಯಾಗಿದೆ. ನಿರಂತರವಾಗಿ ಭಗವಂತನ ಜಪವನ್ನು ಮಾಡ್ತಾ ಆತ ಮಾನಸ ಪೂಜೆಯನ್ನು ಮಾಡ್ತಾನೆ. ಯಾವುದೇ ಆಡಂಬರವಿಲ್ಲದ ನಿಷ್ಕಲ್ಮಶ ನಿರ್ಮಲ ಪ್ರಾಂಜಲ ಭಕ್ತಿ ಅವನದ್ದು. ಇತರರಿಗೆ ಕಾಣದ ಅಂತರಂಗ ಭಕ್ತಿ ಅವನದ್ದಾಗಿದೆ. ನೀನು ಮುಸ್ಕೆಳೆದಾಗ ನಿನಗೆ ಕಂಡಿದ್ದು ಅವನ ಮಾನಸ ಪೂಜೆಯ ಮಂಗಳಾರತಿಯಾಗಿತ್ತು. ಈಗಲಾದರೂ ಭೀಮನ ಅಂತರ್ಯವನ್ನು ತಿಳ್ಕೊ ನೀನು ಅಂತ ಹೇಳ್ತಾನೆ. ಧರ್ಮರಾಜ ಶ್ರೀಕೃಷ್ಣನ ಮಾತನ್ನು ಕೇಳಿ ನಿಬ್ಬೆರಗಾಗಿ, ಹೌದು, ಭೀಮನದ್ದು ಮುಗ್ಧ ನಿರ್ಮಲ ಭಕ್ತಿ ಅಂತ ತನಗ್ತಾನೇ ಹೇಳ್ಕೊಳ್ತಾನೆ.
ಅಬ್ಬ, ಎಂತ ಭಕ್ತಿ ಭೀಮನದ್ದು!
ಅಜ್ಜಿ, ನಿಜವಾದ ಪೂಜೆ, ಮಾನಸ ಪೂಜೆ ಇವೆರಡರಲ್ಲಿ ಯಾವುದು ಶ್ರೇಷ್ಠ?
ನಿಜವಾದ ಭಕ್ತಿಯಿಂದ ಮಾಡಿದಾಗ ಎರಡೂ ಶ್ರೇಷ್ಠವಾಗುತ್ತೆ. ಆದರೆ ಮಾನಸ ಪೂಜೆನೇ ಸರ್ವೋತ್ತಮ ಪೂಜೆ, ಅತೀ ಶ್ರೇಷ್ಠ ಪೂಜೆ ಅಂತ ಬಲ್ಲವರು ಹೇಳ್ತಾರೆ. ಮಾನಸ ಪೂಜೆ ಮಾಡಬೇಕಾದ್ರೆ ಎಲ್ಲವನ್ನೂ ಕಲ್ಪಿಸ್ಕೊಂಡು ಮಾಡಬೇಕಾಗತ್ತೆ. ಆಗ ಮನಸ್ಸು ಅಲ್ಲೇ ಇರಬೇಕಾಗತ್ತೆ. ನಿಜವಾದ ಪೂಜೆ ಮಾಡಬೇಕಾದ್ರೆ ನಾವು ಯಾಂತ್ರಿಕವಾಗಿ ಮಾಡ್ತೀವಿ, ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ಅದಕ್ಕೆ ಮಾನಸ ಪೂಜೆ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತೇನಾಯ್ತು ಗೊತ್ತಾ?
ಅದೇ ಸಂದರ್ಭದಲ್ಲಿ ಆತನ ಭಕ್ತಿಯ ಆಳವನ್ನು ನಿರ್ದೇಶಿಸುವಂತಹ ಮತ್ತೊಂದು ಘಟನೆಯನ್ನು ಧರ್ಮರಾಜನಿಗೆ ಶ್ರೀಕೃಷ್ಣ ನೆನಪಿಸ್ತಾನೆ. ಅರ್ಜುನ ಘೋರ ತಪಸ್ಸನ್ನು ಮಾಡಿ ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದಾಗ ಧರ್ಮರಾಜ ಈ ವಿಚಾರವಾಗಿ ಭೀಮನನ್ನು ಕುರಿತು, ನೋಡು, ಅರ್ಜುನ ಘೋರ ತಪಸ್ಸನ್ನು ಮಾಡಿ ಪಾಶುಪತಾಸ್ತ್ರವನ್ನು ಪಡೆದಿದ್ದಾನೆ, ನೀನೇನು ಮಾಡಿದ್ಯಾ ಅಂತ ಮೂದಲಿಸ್ತಾನೆ. ಇದರಿಂದ ಭೀಮನಿಗೆ ತುಂಬ ನೋವಾಗುತ್ತೆ. ನೊಂದು ಕೋಪಗೊಂಡ ಭೀಮ ಸೀದಾ ತಪೋವನಕ್ಕೆ ಹೋಗಿ ಪರಶಿವನಲ್ಲಿ, ಹೇ ಪ್ರಭುವೇ, ನಿನ್ನಲ್ಲಿ ನನ್ನ ಪ್ರಾಣವನ್ನೇ ಇಟ್ಟಿದ್ದೀನಿ. ನನ್ನ ಪ್ರೀತಿ ಭಕ್ತಿ ಸತ್ಯವಾಗಿದ್ದರೆ ಈಗ ನಾನು ಎಸೆಯೋ ನನ್ನ ಗದೆ ತಿರುಗಿ ಬಂದು ನನ್ನನ್ನು ಅಪ್ಪಳಿಸೋಕ್ಕೂ ಮುಂಚೆನೇ ನನ್ನನ್ನು ರಕ್ಷಣೆ ಮಾಡು. ಇಲ್ದಿದ್ರೆ ಗದೆ ನನ್ನ ತಲೆಯ ಮೇಲೆ ಅಪ್ಪಳಿಸಿ ನನಗೆ ಸಾವು ಬರಲಿ ಅಂತ ಗದೆಯನ್ನು ರಭಸವಾಗಿ ಮೇಲಕ್ಕೆ ಎಸಿತಾನೆ. ಇತ್ತ ಕೈಲಾಸದಲ್ಲಿ ಪಾರ್ವತಿ ಜೊತೆ ಇದ್ದ ಪರಮೇಶ್ವರ ಈ ದೃಶ್ಯವನ್ನು ನೋಡಿ ಗೊಂದಲಗೊಳ್ತಾನೆ. ಆಗ ಪಾರ್ವತಿ, ಅನಾಹುತ ಆಗೋಕ್ ಮುಂಚೆನೆ ಗದೆಯನ್ನು ಹಿಡೀರಿ ಅಂತ ಶಿವನನ್ನ ಎಚ್ಚರಿಸ್ತಾಳೆ. ಆಗ ಶಿವ ತೀವ್ರವಾಗಿ ಓಡಿ ಬಂದು ಕೆಳಗೆ ಬೀಳ್ತಾ ಇದ್ದ ಗದೆಯನ್ನು ಹಿಡಿದು ಭೀಮನೆದುರು ಪ್ರತ್ಯಕ್ಷನಾಗ್ತಾನೆ. ಇದೇನ್ ಮಾಡ್ತಾ ಇದ್ದೀಯಾ ಭೀಮ ನೀನು? ನೀನು ನನ್ನ ಮಹಾಭಕ್ತ, ನನ್ನ ಹೃದಯವೇ ನಿನ್ನ ಆವಾಸ ಸ್ಥಾನವಾಗಿದೆ. ನಾನು ನಿನ್ನ ಕರೆಗೆ ಓಗಡದೆ ಇರ್ತೀನಿ ಅಂತ ಅದು ಹೇಗೆ ನೀನು ತಿಳ್ಕೊಂಡೆ ಅಂತ ಕುಕ್ಕುಲತೆಯಿಂದ ಪ್ರಶ್ನೆ ಮಾಡ್ತಾನೆ. ಆಗ ಭೀಮ, ಹೇ ಪರಶಿವನೇ, ನಿನಗೆ ತಿಳಿಯದ್ದು ಏನಿದೆ ಹೇಳು? ನನ್ನನ್ನು ಭಕ್ತಿಹೀನ ಅಂತ ಅಣ್ಣ ಮೂದಲಿಸ್ತಾನೆ. ನನ್ನ ಹೃದಯ ಸೀಳಿದರೆ ಅಲ್ಲಿ ವಾಸ ಮಾಡುವವನು ನೀನು ಇಲ್ಲವೇ ಶ್ರೀಕೃಷ್ಣ. ನಿಮ್ಮಿಬ್ಬರನ್ನ ಬಿಟ್ಟರೆ ಬೇರೇನೂ ನನಗೆ ರುಚಿಸೋದಿಲ್ಲ. ಆಡಂಬರ ತಿಳಿಯದ ಶುದ್ಧ ಹಳ್ಳಿಯ ಗಮಾರ ನಾನು. ನನ್ನ ಭಕ್ತಿಯನ್ನು ಜಗಜ್ಜಾಹೀರು ಮಾಡುವ ಪ್ರವೃತ್ತಿ ನನ್ನದಲ್ಲ ಅಂತ ಭೀಮ ಹೇಳ್ತಾನೆ. ಅದಕ್ಕೆ ಮಹಾಶಿವ, ಭೀಮ, ನೀನು ನನ್ನ ನಿಜವಾದ ಭಕ್ತ. ಜಗತ್ತು ನಿನ್ನನ್ನು ಏನಾದರೂ ತಿಳಿಯಲಿ, ನಾನು ನಿನ್ನ ಮುಗ್ಧ ಭಕ್ತಿಗೆ ಮನಸೋತಿದ್ದೇನೆ, ನಿನ್ನೊಂದಿಗೆ ಸದಾ ಇದ್ದೇನೆ. ಈ ಮೂರು ಮುಕ್ಕಾಲು ನಿಮಿಷದಲ್ಲಿ ನನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದ ನಿನ್ನ ಈ ಭಕ್ತಿಯ ಶಕ್ತಿಯನ್ನು ಮೆಚ್ಚಿದ್ದೇನೆ. ನಿನಗೆ ಬೇಕಾದ ವರವನ್ನು ಕೇಳು ಅಂತ ಶಿವ ಪ್ರಸನ್ನನಾಗಿ ಹೇಳ್ತಾನೆ. ಆಗ ಭೀಮ, ಏನು ಕೇಳಲಿ ನಾನು? ನನಗೆ ಬೇಕಾದ ವರವನ್ನು ನೀನೇ ತಿಳಿದು ನನಗೆ ಕರುಣಿಸು ದೇವಾ ಅಂತ ದೀನನಾಗಿ ಬೇಡ್ತಾನೆ. ಆಗ ಶಿವ, ಭೀಮ, ನೀನು ರೊಯ್ ಎಂದು ಎಸೆದ ಗದೆಯನ್ನ ನಾನು ಹಿಡಿದೆ. ಈ ಮೂರು ಮುಕ್ಕಾಲು ಗಳಿಗೆಯ ನನ್ನ ರುದ್ರ ಶಕ್ತಿಯನ್ನು ನಿನಗೆ ನಾನು ಕರುಣಿಸುತ್ತೇನೆ ಅಂತ ಹೇಳಿ ಅದೃಶ್ಯನಾಗ್ತಾನೆ.
ಹೀಗೆ ಬರೀ ಮೂರು ಮುಕ್ಕಾಲು ಗಳಿಗೆಯಲ್ಲಿ ಭೀಮ ಶಿವನನ್ನು ಒಲಿಸಿಕೊಂಡ ಅಂತ ಧರ್ಮರಾಜ ಅರ್ಥೈಸಿಕೊಳ್ತಾನೆ. ಮತ್ತೆ ಭೀಮನ ಭಕ್ತಿ ಯಾರಿಗೂ ಕಾಣುವಂಥದ್ದಲ್ಲ. ಮನಸ್ಸನ್ನೇ ದೇವಸ್ಥಾನ ಮಾಡಿ ನಿರಂತರವಾಗಿ ನಿತ್ಯ ಪೂಜೆ ಮಾಡುವ ಧೀಮಂತ ಭಕ್ತನೀತ ಅಂತ ತಿಳ್ಕೊಂಡು ಅವನ ಬಗ್ಗೆ ಇದ್ದ ತನ್ನ ತಪ್ಪು ಕಲ್ಪನೆ ಮತ್ತು ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ತಾನೆ. ಹಾಗಾಗಿ ಮಕ್ಕಳೇ, ಭಕ್ತಿ ಯಾವತ್ತೂ ಆಡಂಬರದ ವಿಧಾನವಾಗಬಾರ್ದು. ಎಲ್ಲಕ್ಕಿಂತಲೂ ಮಾನಸ ಪೂಜೆ ಅತ್ಯಂತ ಶ್ರೇಷ್ಠವಾದದ್ದಾಗಿದೆ. ಹಾಗಾಗಿ ನೀವೆಲ್ಲ ಮನಸ್ಸು ಖಾಲಿ ಇದ್ದಾಗಲೆಲ್ಲ ಭಗವಂತನ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೋತೀರಾ?
ಮನ್ಸು ಖಾಲಿ ಇದ್ದಾಗ ನನಗೆ ಚಾಕ್ಲೇಟ್ ಉಂಡೆಗಳ ನೆನಪಾಗತ್ತಲ್ಲ, ಏನು ಮಾಡೋದು?
<laughs> ಅದಕ್ಕೇನು ಮಾಡಿ ಗೊತ್ತಾ? ಬೇಗ ಬೇಗ ಚಾಕ್ಲೇಟು ಉಂಡೆಗಳನ್ನು ಮನಸ್ಸಿನಲ್ಲೇ ತಿಂದು ಮುಗಿಸಿ ಆಮೇಲೆ ಮಾನಸ ಪೂಜೆ ಮಾಡಿ, ಆಯಿತಾ?
ಸರಿ, ಟ್ರೈ ಮಾಡ್ತೀವಿ.
ಸರಿ, ಟ್ರೈ ಮಾಡ್ತೀವಿ.
<laughs> ಸರಿ, ಮಾಡಿ ಪ್ರಯತ್ನನ.